ಹಾಯ್, ನಮಸ್ತೆ, welcome to video. ನಾನು ನಿಮ್ಮ Nandini Gowda Malnad. ಇವತ್ತು ಏನಪ್ಪ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಕೆಸುವಿನ ಸೊಪ್ಪು. ಕೆಸುವಿನ ಸೊಪ್ಪು ಹೇಗೆ ಸಾಂಬಾರು ಮಾಡ್ತಾರೆ ಅಂತ. ಕೆಸುವಿನ ಸೊಪ್ಪನ್ನ ತುಂಬ ಥರ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಹಾಗೆ ನೋಡಿ, ನಾನು ಎಳೆಯ ಕೆಸುವಿನ ಸೊಪ್ಪು ತಂದಿದ್ದೀನಿ. ಕೈಯೆಲ್ಲ ನೋಡಿ ಸ್ವಲ್ಪ ರೆಡ್ ರೆಡ್ ಆಗಿದೆ. ಈ ಕೆಸನ ಕುಯ್ದಾಗ ಕೈ ರೆಡ್ ಆಗುತ್ತೆ. ಇದಕ್ಕೆ ನೀರು ಕೆಸ ಅಂತ ಕರೀತಾರೆ. ಕೆಸದಲ್ಲಿ ತುಂಬಾ ವಿಧಗಳಿದೆ. ಇದು ನೀರು ಕೆಸ, ನೀರಿದ್ದಲ್ಲಿ ಜಾಸ್ತಿ ಬೆಳೆಯುತ್ತೆ. ಇದು ತುಂಬ ಎಳೆದಿರುವ ಕೆಸನ ಸುಳಿ ಸುಳಿನ ತಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ತಂದುಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಏನಪ್ಪ ಅಂತ ಹೇಳಿದರೆ ನೋಡಿ, ಕೆಸಿನ ಮೇಲೆ ಎಷ್ಟು ನೀರು ಇದ್ರೂ ನಿಲ್ಲಲ್ಲ. ಹಾಗಾಗಿ ಇದನ್ನು ಕೆಸುವಿನ ಸೊಪ್ಪು ಅಂತ ಹೇಳ್ತಾರೆ. ತುಂಬಾ ಖುಷಿಯಾಗುತ್ತೆ ಈ ಕೆಸುವಿನ ಸೊಪ್ಪನ್ನ ಸಾಂಬಾರು ಮಾಡಿಕೊಂಡು ತಿಂದರೆ. ಊಟ ಚೆನ್ನಾಗಿ ಸೇರುತ್ತೆ. ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು, ವಾವ್, ಸೂಪರಾಗಿರುತ್ತೆ. ಹಾಗಾಗಿ ನಾನು ರೆಡಿ ಮಾಡ್ತಾ ಇದ್ದೀನಿ. ನಾನು ಈ ದಂಟು ಸಹ ತಗೊಬಂದಿದ್ದೀನಿ. ಫಸ್ಟು ಇದನ್ನು ನಾನೇನು ಹೆಚ್ಚಕ್ಕೆ ಹೋಗಲ್ಲ, ಏನಿಲ್ಲ. ಕ್ಲೀನ್ ಮಾಡಿ ಏನಾದರೂ ಹುಳ ಇದೆಯಾ ಅಥವಾ ಏನಾದರೂ ಗಲೀಜಿದ್ರೆ ಕ್ಲೀನಾಗಿ ತೆಕ್ಕೊಳ್ತೀನಿ, ವಾಶ್ ಮಾಡಿ. ಹಾಗೆ ಎಲೆನೇ ಬೇರೆ, ದಂಟೆ ಬೇರೆ ಫಸ್ಟು ರೆಡಿ ಮಾಡಿ ಇಟ್ಕೊಳ್ತೀನಿ. ಎಳೆ ದಂಟಿದ್ರೆ ಅದನ್ನು ಸೇರಿಸಿ ಹಾಕ್ತೀನಿ. ಸ್ವಲ್ಪ ಬಲ್ತಿದ್ದ ದಂಟಿದ್ರೆ ಅದರದ್ದು ಸಿಪ್ಪೆನ ತೆಗೆದುಬಿಟ್ಟು ಮತ್ತೆ ಹಾಕ್ತೀನಿ. ಹೀಗೆ ಎಲೆಗಳನ್ನು ಪೂರ್ತಿಯಾಗಿ ರೆಡಿ ಮಾಡಿಕೊಂಡು ನೋಡಿ, ಅದರಲ್ಲಿ ಆ ಥರ ಹಿಚ್ಚಿದ್ರೆ ಸ್ವಲ್ಪ ರಸ ಥರ ಬರುತ್ತೆ. ಅದೇ ನಮ್ಮ ಕೈಗೆ ಕಲ್ಲರಾಗಿ ಹಿಡ್ಕೊಳ್ಳೋದು. ಆ ದಂಟನ್ನು ಬೇರೆ ಇಟ್ಕೊಳ್ತೀನಿ. ಯಾವ ದಂಟು ಯಾವ ಥರ ಇದೆ ಅದನ್ನು ನೋಡಿಬಿಟ್ಟು ನಾನು ಹಾಕ್ಕೊಳ್ತೀನಿ. ಸ್ವಲ್ಪ ಬಲ್ತಿದೆ ಅಂತ ಗೊತ್ತಾದರೆ ಅದನ್ನು ಸೈಡಿಗೆ ಇಟ್ಕೊಳ್ತೀನಿ. ಎಳೆದಿದ್ದರೆ ಅದೇ ರೀತಿ ಹಾಕ್ತೀನಿ, ಅದು ಅದ್ರ ಜೊತೆನೇ ಬೆಂದು ಬಿಡುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಕ್ಲೀನ್ ಮಾಡಿ ಸೊಪ್ಪನ್ನು ಅದರೊಳಗಡೆ ಹಾಕಿಟ್ಕೊಂಡಿದ್ದೀನಿ. ಮತ್ತು ಅದರದ್ದು ದಂಟಿಂದು ಎಲೆ, ಅದರಲ್ಲಿರುವಂತಹ ಒಂದು ಎಳೆ ಬರುತ್ತೆ, ಅದನ್ನು ತೆಗೆದುಬಿಟ್ಟು ಮತ್ತೆ ಈ ರೀತಿ ಮುರಿದು ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಗ್ಲಾಸಿನಷ್ಟು ನೀರು ಹಾಕಿ ನಾನು ಇಟ್ಕೊಳ್ತೀನಿ. ಸ್ವಲ್ಪ ಹೊತ್ತು ಅದು ಬೇಯಬೇಕು. ಅಂದರೆ ಒಂದು ಗ್ಲಾಸ್ ನೀರು ಸಾಕು, ಹೆಚ್ಚು ಹಾಕಿದ್ರೆ ತುಂಬ ತೆಳು ಬರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಒಂದು ಗ್ಲಾಸು ನೀರನ್ನು ಮಾತ್ರ ಹಾಕ್ತೀನಿ. ಹಾಕಿದ್ರೆ ಆ ನೀರಿಗೂ ಆ ಕೆಸಕ್ಕೂ ಹೊಂದ್ಕೊಳ್ಳುತ್ತೆ. ಏನಪ್ಪ ಇಷ್ಟೊಂದು ಕೆಸ ಮಾಡ್ತಾರಾ ಅಂತ ಅನ್ಕೋಬೇಡಿ, ಅದು ಬೆಂದ ಮೇಲೆ ಆಗೋದು ಸ್ವಲ್ಪನೇ, ಅತಿ ಹೆಚ್ಚಾಗಿ ಏನೂ ಆಗಲ್ಲ, ನಮ್ಮ ಮನೆಗೆ ಸಾಕು. ಹಾಗಾಗಿ ಸ್ವಲ್ಪ ನೀರು ಹಾಕಿ ನಾನೀಗ ಬೇಯಕ್ಕಿಡ್ತೀನಿ. ನಾನು ಗ್ಯಾಸಲ್ಲಿ ಬೇಯಕ್ಕಿಡಲ್ಲ, ನಾನು ಸೌದೆ ಒಲೆಯಲ್ಲಿ ಬೇಯೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾವು ನಿಮಗೆ ಗೊತ್ತಿರ್ಬೋದು, ಮಲೆನಾಡಲ್ಲಿ ಹೆಚ್ಚಾಗಿ ನಾವು ಗ್ಯಾಸ್ನ ಯೂಸ್ ಮಾಡೋದು ಕಮ್ಮಿ, ಮನೇಲಿ ಇರಲಿ ಅಂತ ಇಟ್ಕೊಂಡಿರ್ತೀವಿ. ಏನಾದರೂ ಅರ್ಜೆಂಟ್ ಕೆಲಸ ಇದ್ದರೆ ಮಾತ್ರ ನಾವು ಗ್ಯಾಸ್ನ ಉಪಯೋಗಿಸ್ಕೊಳ್ತೀವಿ. ಅದರಲ್ಲೂ ಮಳೆಗಾಲದಲ್ಲಿ ನಾವು ಸೌದೆ ಒಲೆನ ಅತಿ ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತೀವಿ. ಸೌದೆ ಇದ್ರೇ ನಮಗೆ ಒಂಥರ ಚೆಂದ. ಏಕೆಂದರೆ ತೋಟಕ್ಕೆಲ್ಲ ಅವಾಗವಾಗ ಹೋಗಿ ಬರ್ತಾ ಇರ್ತೀವ, ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ತುಂಬ ಆರಾಮ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಸೌದೆ ಒಲೆನ ಇಟ್ಕೊಂಡೇ ಇರ್ತೀವಿ. ನಿಮಗೆಲ್ಲ ಗೊತ್ತಿದೆ ಹಳ್ಳಿ ಸೈಡು ಯಾವ ರೀತಿ ಅಂತ ಹೇಳಿಬಿಟ್ಟು. ಇವಾಗ ನೋಡಿ, ನಾನು ಕೆಸುವಿನ ಸೊಪ್ಪನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ.
ಕೆಸನ್ ಕುಯ್ಕೊಂಡು ಬರೋಕ್ಕೆ ಹೋಗಿದ್ನಲ್ಲ, ಸ್ವಲ್ಪ ನನಗೆ ಚಳಿ ಆಯಿತು. ಹಾಗೆ ಆ ಥಂಡಿಲೆಲ್ಲ ಹೋಗಿ ಬಂದ್ನಲ್ಲ, ಸ್ವಲ್ಪ ಚಳಿ ಚಳಿ ಅನ್ನಿಸ್ತು. ಅದಕ್ಕೋಸ್ಕರ ಕಾಫಿ ಡಿಕಾಕ್ಷನ್ ಇತ್ತು, ಅದಕ್ಕೆ ಹಾಲನ್ನು ಸ್ವಲ್ಪ ಸೇರಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾವು ಹಾಲನ್ನು ಇಲ್ಲಿ ಯಾಕೆ ಕಾಯಿಸ್ತೀವಿ ಅಂತ ಹೇಳಿದ್ರೆ, ಗ್ಯಾಸಲ್ಲಿ ಬೇಗ ಕಾಯಿಸಿದ್ರೆ ಅದ್ರದ್ದು ಕೆನೆ ಎಲ್ಲ ಬರಲ್ಲ. ಕೆನೆ ಚೆನ್ನಾಗಿದ್ದರೆ ತುಪ್ಪ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಇಲ್ಲೇ ಅಡುಗೆ ಎಲ್ಲ ಆದಮೇಲೆ ಅದರದ್ದು ಕೆಂಡಕ್ಕೆ ಗ್ಯಾಸಲ್ಲಿ ಕಾಯಕ್ಕೆ ಇಟ್ಕೊಳ್ತೀನಿ. ಅಯ್ಯಪ್ಪ ನೋಡಿ, ನನ್ನ ಕಾಲಲ್ಲಿ ಜಿಗಣೆ ಹತ್ಕೊಬಿಟ್ಟಿದೆ. ಥಂಡಿಗೆ ಹೋಗಿ ಬಂದ್ನಲ್ಲ, ಅದಕ್ಕೆ ನೋಡಿ ನನ್ನ ಕಾಲಲ್ಲಿ ಜಿಗಣೆ ಹತ್ಕೊಂಡಿದೆ. ಅದನ್ನು ಇವಾಗ ನಾನು ಏನು ಮಾಡ್ತೀನಿ ಅಂತ ನೋಡಿ. ಹಾಗೆ ತುಂಬಾ ಜಿಗಣೆಗಳಿದೆ, ತೋಟಕ್ಕೆ ಹೋದರೆ ಸಾಕು ಜಿಗಣೆ, ಇಂಬ್ಲ, ಇನ್ನೇನಂತಾರೋ ಗೊತ್ತಿಲ್ಲ, ತುಂಬ ಇದೆ ತೋಟದಲ್ಲಿ. ತೋಟಕ್ಕೆ ಹೋಗಿ ಬಂದರೆ ಸಾಕು, ಕಾಲು ತುಂಬ ಹತ್ಕೊಳ್ಳುತ್ತೆ. ಏನೋ ನನಗೂ ಒಂದು ಮಾತ್ರ ಹತ್ಕೊಂಡಿತ್ತು, ಅದು ಅಂದರೆ ನನಗೆ ತುಂಬ ಭಯ. ಅದಕ್ಕೆ ನನ್ನ ಕಾಲುಂಗುರದ ಸೈಡು, ಬೆರಳು ಸೈಡು ಎಲ್ಲಾರ ಇದೆಯಾ ಅಂತ ಕ್ಲೀನಾಗಿ ನೋಡ್ಕೊಳ್ತಾ ಇದ್ದೀನಿ. ನನಗೆ ಜಿಗಣೆ ಅಂದರೆ ತುಂಬಾ ಭಯ. ಹಾಗೆ ನಾನು ಕೆಸುವಿನ ಸೊಪ್ಪಿಗೆ ಹಾಕೋದಕ್ಕೆ ಅಂತ ಸ್ವಲ್ಪ ಜಿರಿಮೆಣಸು, ಜಿರಿಮೆಣಸು ಅಂದರೆ ಚಿಕ್ಕ ಮೆಣಸು, ನಿಮ್ಗೆ ಗೊತ್ತಿರ್ಬೋದು, ನಾನು ಹಿಂದೆ ತುಂಬ ಸರಿ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಜಿರಿಮೆಣಸು ನಾನು ಯಾವುದಕ್ಕೆಲ್ಲ ಯೂಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಹಾಗಾಗಿ ಜಿರಿಮೆಣಸನ್ನು ನಾನು ತಂದಿಟ್ಕೊಂಡಿದ್ದೀನಿ. ಅದನ್ನು ಎಲ್ಲ ಬಿಡಿಸಿ ರೆಡಿ ಮಾಡ್ಕೋಬೇಕು. ಹಾಗೆ ಕೆಸನು ಅದ್ರ ಜೊತೆಗೆ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಬೆಂಕಿನ ಕಚ್ತಾ ಇದ್ದೀನಿ. ಬೇಗ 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 ಕತ್ತಬೇಕು. ಗ್ಯಾಸಲ್ಲಾದರೆ ನಾವು ಒಂದು ಸತಿ ಆನ್ ಮಾಡಿದ್ರೆ ಅದು ಪಟ ಪಟ ಆಗುತ್ತೆ. ಇಲ್ಲಿ ಸೌದೆ ಹಾಗಲ್ಲ, ಮುಂದೆ ಮುಂದೆ ಹಾಕ್ತಾ ಇರಬೇಕು. ನೋಡಿ, ತುಂಬ ಇದ್ದಿದ್ದು ಕೆಸುವಿನ ಸೊಪ್ಪು ಇವಾಗ ಎಷ್ಟು ಕೆಳಗಡೆ ಹೋಗಿದೆ ಅಂತ ಬೆಂದುಬಿಟ್ಟು ಇನ್ನೂ ಸ್ವಲ್ಪ ಬೇಯಬೇಕು. ಆ ನೀರೆಲ್ಲ ಪೂರ್ತಿಯಾಗಿ ಇಂಗಬೇಕು, ಆವಾಗ ತುಂಬಾ ಚೆನ್ನಾಗಾಗುತ್ತೆ. ಬೇಯುವ ಅಷ್ಟರಲ್ಲಿ ನಾವೇನು ಮಾಡ್ಕೊಳ್ಳೋಣ, ಸ್ವಲ್ಪ ಜಿರಿಮೆಣಸೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಆವಾಗ ನನಗೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಬನ್ನಿ, ನಾನು ಜಿರಿಮೆಣಸು ಅಂದರೆ ಯಾವ ರೀತಿ ಅಂತ ನಿಮಗೀಗ ತೋರಿಸ್ಕೊಡ್ತೀನಿ. ಅದನ್ನು ಹೇಗೆ ಬಿಡಿಸ್ಕೊಬರ್ತೀನಿ, ಹೇಗೆ ಕ್ಲೀನ್ ಮಾಡಿಟ್ಕೊಳ್ತೀನಿ ಅಂತ. ನಾನು ತೋಟಕ್ಕೆ ಹೋಗಿದ್ನಲ್ವ, ಅಲ್ಲಿ ನಿಂತ್ಕೊಂಡು ಬಿಡಿಸ್ತಾ ಇದ್ದರೆ ನನ್ನ ಕಾಲಿಗೆಲ್ಲ ಅದೇ ಜಿಗಣೆ ಹತ್ಕೊಳ್ಳುತ್ತೆ ಅಂತ ಹೆದರುಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಗಿಡನೇ ಮುರಿದ್ಕೊಂಡು ಬಂದಿದ್ದೆ. ಇವಾಗ ಅದನ್ನೇ ನಾನು ಎಲ್ಲ ಬಿಡಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕದು ಜಿರಿಮೆಣಸು ಇದು ಇದ್ದರೆ ನಮಗೆ ಕೆಸುವಿನ ಸೊಪ್ಪಿಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕೆಸುವಿನ ಸೊಪ್ಪನ್ನ ತುಂಬ ಥರದಲ್ಲಿ ಮಾಡ್ತಾರೆ. ಹಾಗೆ ತುಂಬ ಥರದ್ದು ಕೆಸುವಿನ ಸೊಪ್ಪಿರುತ್ತೆ. ಇವಾಗ ಕಪ್ಪು ಕೆಸ, ನಾಟಿ ಕೆಸ, ಮರಗೆಸ, ಆ ಥರ ಇದು ನೀರುಗೆಸ ಅಂತ ಹೇಳಿಬಿಟ್ಟು ತುಂಬ ಕೆಸುವಿನಲ್ಲಿ ವಿಧಗಳಿದೆ. ನಾವು ಇದನ್ನು ಮಾಡ್ತೀವಿ. ಇವಾಗ ಆಷಾಢ ಶುರುವಾದರೆ ನಾವೇನು ಮಾಡ್ತೀವಿ, ಮರಗೆಸ ಅದನ್ನು ತಂದುಬಿಟ್ಟು ಪತ್ರೊಡೆ ಆ ರೀತಿ ಎಲ್ಲ ಮಾಡ್ತೀವಿ. ಈ ಜಿರಿಮೆಣಸು ನಮಗೆ ತುಂಬಾ ಉಪಯೋಗ. ತೋಟದಲ್ಲಿ ಎಲ್ಲೇ ಇದ್ದರೂ ಗಿಡಗಳನ್ನು ಹಾಳು ಮಾಡಲ್ಲ ನಾವು.
ಇದು ಸ್ವಲ್ಪ ತೋಟದಲ್ಲೇ ಜಾಸ್ತಿ ಸಿಗೋದು, ಅದಾಗೆ ಬಿದ್ದು ಹುಟ್ಟಿರುತ್ತೆ. ನಮಗೊಂದು ಮೆಣಸಿನಕಾಯಿ ಸಿಗುತ್ತೆ, ತುಂಬ ಖಾರ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಹಸಿರು ಮೆಣಸನ್ನು ಹಾಕಿದ್ರೆ ಎಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಬಟ್ ಈ ಜಿರಿ ಮೆಣಸನ್ನು ಎಷ್ಟೇ ಉಪಯೋಗಿಸಿದ್ರೂ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಹ ಬರೋದಿಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಉಪ್ಪಿನಕಾಯಿಗಳಲ್ಲೆಲ್ಲ ನಾವು ಇದನ್ನು ಅತಿ ಹೆಚ್ಚಾಗಿ ಬಳಸ್ತೀವಿ. ನಾವು ಇದನ್ನು ಬೇರೆ ಟೈಮಲ್ಲೆಲ್ಲ ತಂದುಬಿಟ್ಟು ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಳ್ತೀವಿ ಉಪ್ಪಿನಕಾಯಿಗೆಲ್ಲ ಹಾಕೋದಕ್ಕೆ. ಇದನ್ನು ನಾನು ಈಗ ಸ್ವಲ್ಪ ಜಾಸ್ತಿನೇ ಸಿಕ್ಕಿದೆ ನೋಡಿ, ಇಷ್ಟೆಲ್ಲ ಏನು ನಾನು ಸಾಂಬಾರಿಗೆ ಹಾಕಲ್ಲ, ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಬೇಕಾದಾಗ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಳ್ತೀನಿ. ನೋಡೋಣ ಮತ್ತೊಮ್ಮೆ ನಮ್ಮ ಕೆಸ ಹೇಗೆ ಬೆಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಫುಲ್ ರೆಡಿ ಆಗಿದೆ. ಇವಾಗ ನೋಡಿ ಫುಲ್ ತಳದಲ್ಲಿ ಆಗಿದೆ, ಫುಲ್ ರೆಡಿ ಆಗಿದೆ, ನೀರೆಲ್ಲ ಫುಲ್ ಇಂಗ್ಬಿಟ್ಟಿದೆ. ಇವಾಗ ಇದಕ್ಕೆ ನಾನು ಖಾರನ ರೆಡಿ ಮಾಡಿಕೊಂಡು ಬೇರೆ ಪಾತ್ರೆಯಲ್ಲಿ ಹಾಕಿ ಒಗ್ಗರಣೆ ಮಾಡ್ತೀನಿ. ಅದನ್ನು ನಾನು ಗ್ಯಾಸಲ್ಲಿ ಮಾಡ್ತೀನಿ, ಪದೇ ಪದೇ ಇಲ್ಲಿಗೂ ಅಲ್ಲಿಗೂ ತಿರ್ಗಾಡೋಕ್ಕಾಗಲ್ಲ. ಹಾಗಾಗಿ ನಾನು ಒಳಗಡೆ ಹೋಗ್ಬಿಟ್ಟು ಗ್ಯಾಸಲ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗಿ ಇವಾಗ ನಾವು ಖಾರನ ಹೇಗೆ ಮಾಡ್ಕೊಳ್ತೀನಿ ಅಂತ ನೋಡೋಣ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಆಲ್ ಬೆಲ್ ಬಟನ್ನ ಫ್ರೆಶ್ ಮಾಡಿ. ಹಾಗೆ ಮಾಡಿದ್ರೆ ನನ್ನ ವಿಡಿಯೋಗಳು ಎಲ್ಲ ಬೇಗ ಬಂದು ತಲುಪುತ್ತೆ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಳಬ್ರು ನೋಡ್ತಾ ಇದ್ದರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೊಂದು ವೆರೈಟಿ ವೆರೈಟಿ ವಿಡಿಯೋಗಳನ್ನು ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡಿ, ನಾನು ಅದರಲ್ಲಿ ಇಷ್ಟು ಜಿರಿಮೆಣಸು ಮಾತ್ರ ಹಾಕ್ಕೊಂಡು ಗ್ಯಾಸಲ್ಲಿ ಹುರ್ಕೊಳ್ತಾ ಇದ್ದೀನಿ. ಜಿರಿಮೆಣಸು ಸ್ವಲ್ಪ ಹುರಿದು ಹಾಕ್ಕೊಂಡ್ರೆ ಖಾರ ಅತಿಯಾಗಿ ಅನಿಸಲ್ಲ, ಈ ಉರಿಗಾರ ಅಂತಾರಲ್ಲ ಅದು ಬರಲ್ಲ, ನೀಟಾಗಿ ಖಾರ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ. ಇದು ಎಷ್ಟು ಸಿಂಪಲಾಗಿ ಮಾಡ್ತೀನಿ ನೋಡಿ, ಕಾಯಿ ಖರ್ಚಿಲ್ಲ, ಕೊಬ್ಬರಿ ಖರ್ಚಿಲ್ಲ, ಹಾಗೆ ತುಂಬಾ ಇದಕ್ಕೆ ಮಸಾಲೆ ಎಲ್ಲ ಏನು ಬೇಕು ಅಂತ ಇಲ್ಲ. ಸಿಂಪಲಾಗಿ, ಅತಿಯಾದ ಖಾರ ಬೇಡ, ಅತಿಯಾದ ಉಪ್ಪು ಹುಳಿ ಒಂದೇ ಸಮದಲ್ಲಿ ಹಾಕಿ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಮಸಾಲ ಎಲ್ಲ ಜಾಸ್ತಿ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ತೆಂಗಿನಕಾಯಿ ಸಹ ನಾನು ಯೂಸ್ ಮಾಡಲ್ಲ, ಹಾಗೆ ಮಾಡ್ತೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ಆದಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಜೀರಿಗೆ. ಜೀರಿಗೆ ಯಾವ ಕಾರಣಕ್ಕೆ ಹಾಕ್ತೀನಿ ಅಂದರೆ, ಜೀರಿಗೆ ತಂಪು. ಇವಾಗ ಕೆಸಿನ ಸೊಪ್ಪು ಸ್ವಲ್ಪ ಹೀಟ್ ಇರೋದ್ರಿಂದ ನಮಗೆ ದೇಹಕ್ಕೆ ಅನಿಸುತ್ತೆ. ಹಾಗಾಗಿ ನಾವೇನು ಮಾಡ್ತೀನಿ, ಸ್ವಲ್ಪ ಒಗ್ಗರಣೆಗೂ ಸಹ ಜೀರಿಗೆನ ಯೂಸ್ ಮಾಡ್ತೀನಿ. ಹಾಗೆಯೇ ಇದನ್ನು ಖಾರಕ್ಕೂ ಸಹ ಜೀರಿಗೆನ ನಾನು ಯೂಸ್ ಮಾಡ್ಕೊಳ್ತೀನಿ. ಜೀರಿಗೆ ಹೆಚ್ಚಾಗಿ ಹಾಕಿದಷ್ಟು ತುಂಬ ಚೆನ್ನಾಗಾಗುತ್ತೆ. ನಾನು 1 ಟೇಬಲ್ ಸ್ಪೂನ್ ಜೀರಿಗೆನ ಯೂಸ್ ಮಾಡ್ತೀನಿ. ಕೆಸ ಆಗಿದ್ದು ನೋಡಿದ್ರಲ್ವ ಎಷ್ಟಿದೆ ಅಂತ, ನಾನು ಅಷ್ಟು ತೊಗೊಂಡು ಬಂದೆ, ಅದು ತಳದಲ್ಲಿ ಆಗಿದೆ. ಹಾಗಾಗಿ ಬೇಕಾದರೆ ನಿಮಗೆ ಇದಕ್ಕೊಂದೆರಡು ಕಾಳು ಮೆಂತೆನೂ ಹಾಕೋಬೋದು ತಂಪಿಗೆ. ಮತ್ತು ಜೀರಿಗೆ ಹಾಕೋದ್ರಿಂದ ಹುಳಿ ಹಾಕ್ತೀವಲ್ವ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ನಾವು ಜೀರಿಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ಕು ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತೀವಿ. ಈ ಖಾರನೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ತಾ ಬನ್ನಿ.
ನೋಡಿ, ಇವಾಗ ನಾನು ಆ ಖಾರದ ಜೊತೆನೇ ಜೀರಿಗೆ ಮತ್ತು ಜೀರಿ ಮೆಣಸು ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕೊಳ್ತೀನಿ. ಎಲ್ಲನೂ ಕ್ಲೀನಾಗಿ ಹೀಗೆ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ನಾನು ನುಣ್ಣಗೆ ಏನು ರುಬ್ಕೊಳ್ಳಲ್ಲ, ಸ್ವಲ್ಪ ತರಿ ತರಿಯಾಗಿ ಇರುತ್ತೆ ಆ ಟೈಪಲ್ಲಿ ಇದನ್ನು ನಾನು ಹುರಿದಿಟ್ಕೊಳ್ತೀನಿ. ಅಂದರೆ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು ತರಿ ತರಿಯಾಗಿ ಎಲ್ಲ ಹಾಕಿಬಿಟ್ಟು. ಮತ್ತು ಇದಕ್ಕೆ ಏನು ಯೂಸ್ ಮಾಡ್ತೀನಿ ಅಂದರೆ ಸ್ವಲ್ಪ ಅರಿಶಿಣ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಪುಡಿ, ಇದೆರಡನ್ನು ಹಾಕ್ತೀನಿ. ಕೊತ್ತಂಬರಿ ಪುಡಿನೂ ಸ್ವಲ್ಪ ಸಾಕು, ಏನು ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಟೇಸ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪಿದ್ರೂ ಆಗುತ್ತೆ, ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಆ ಕಾರಣಕ್ಕೆ ನಾನು ಇದನ್ನು ಕೊತ್ತಂಬರಿ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. 3 ನಿಂಬೆ ಹಣ್ಣನ್ನು ನಾನು ಕತ್ತರಿಸಿ ಇಟ್ಕೊಂಡಿದ್ದೀನಿ ನೋಡಿ. ಈ 3 ನಿಂಬೆ ಹಣ್ಣಿಂದು ರಸನ ತೆಗೆದಿಟ್ಕೊಳ್ತೀನಿ. ಬೀಜ ಎಲ್ಲ ಸಪ್ರೇಟ್ ಮಾಡಿ ಈ 3 ನಿಂಬೆ ಹಣ್ಣನ್ನು ಹಾಕ್ಕೊಳ್ತೀನಿ. ಕೆಳಗಡೆ ಏನಕ್ಕೆ ಬಟ್ಟೆ ಹಾಕೊಂಡಿದ್ದೀನಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ಹುಳಿಯ ರಸ ಬಿದ್ದರೆ ಅಲ್ಲೆಲ್ಲ ವೈಟ್ ವೈಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕೆಳಗಡೆ ಒಂದು ಕಾಟನ್ ಪೀಸ್ನ ಹಾಕಿಟ್ಕೊಂಡು ಅದ್ರ ಮೇಲೆ ಹುಳಿ ಭಾಗನ ಇಟ್ಕೊಂಡಿದ್ದೀನಿ. ಹುಳಿ ಅಂದರೆ ನಿಮಗೆ ಗೊತ್ತಾಗಲ್ಲ, ನಮ್ಮ ನಾಡ ಭಾಷೆ ಏನು ಹೇಳಬೇಕು, ನಿಂಬೆಹಣ್ಣು, <laughs> ನಿಂಬೆಹಣ್ಣಿನ ಸರ್ಬತ್ ಅಂತ ಹೇಳ್ತಾರೆ ಸಿಟಿ ಕಡೆ. ಬಟ್ ನಾವು ಏನಂತೀವಿ, ಹುಳಿ ಅಂತ ಹೇಳ್ತೀವಿ ನಮ್ಮ ಮಲೆನಾಡು ಭಾಷೆಯಲ್ಲಿ. ಮಲೆನಾಡು ಭಾಷೆಗೂ ಈ ಸಿಟಿ ಭಾಷೆಗೂ ತುಂಬಾ ಮಾತುಗಳಲ್ಲಿ ಏನಾದರೂ ಸ್ಪಷ್ಟತೆ ಸರಿ ಇಲ್ಲದೆ ಉಚ್ಚಾರಣೆಗಳು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಈ ಸೈಡಲ್ಲಿ ಹೇಗೆ ಮಾತಾಡ್ತೀನೋ ನಾನು ಆ ಟೈಪಲ್ಲಿ ಮಾತಾಡಿದ್ದೀನಿ. ನಮ್ಮ ಹಳ್ಳಿಯ ಮಾತು ಹೇಗಿರುತ್ತೋ ಹಾಗೆ. ಇವಾಗ ನೋಡಿ, ನಾನು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮಿಕ್ಸಿಯಲ್ಲಿ ನಾನು ಹೇಳಿದ್ನಲ್ಲ, ಸ್ವಲ್ಪ ತರಿ ತರಿಯಾಗಿ ನಾನು ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕೆಸಿನ ಸೊಪ್ಪು ಎಷ್ಟು ತಳದಲ್ಲಿ ಇದೆ ಅಂತ ಹೇಳಿಬಿಟ್ಟು, ಎಷ್ಟಿತ್ತಲ್ವಾ, ನೀವೆಲ್ಲ ನೋಡಿ ಓ ಎಷ್ಟು ಸಾಂಬಾರಾಗುತ್ತೇನೋ ಅಂದ್ಕೊಂಡಿದ್ರಿ ಅಲ್ವಾ, ಆದರೆ ಅದು ಬೆಂದುಬಿಟ್ಟು ಸ್ವಲ್ಪನೇ ಆಗಿದ್ದು. ನಾನು ಈ ಒಂದು ಚಿಕ್ಕ ಪಾತ್ರೆಯಲ್ಲಿ ಕೊಬ್ಬರಿ ಎಣ್ಣೆ, ಒಣಮೆಣಸು, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಇದಿಷ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಇಂಗುನು ಸಹ ಹಾಕ್ತೀನಿ. ಇಂಗು ಜೀರ್ಣಕ್ರಿಯೆಗೆ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತೀನಿ. ಈ ರೀತಿ ಫಸ್ಟ್ ಒಗ್ಗರಣೆ ಮಾಡಿಕೊಂಡು ಇವಾಗೆಲ್ಲ ಬೆಂದಿದೆ ಅಲ್ವಾ, ಒಂದೇ ಸರಿ ಹಾಕಿದ್ರೆ ಆಯಿತು. ಉಪ್ಪು ನಾನು ಆವಾಗಲೇ ಹಾಕಿದ್ದೆ, ಇವಾಗ ಬೇಕು ಅನಿಸಿದ್ರೆ ಮಾತ್ರ ಉಪ್ಪು ಹಾಕಬೇಕು, ಇಲ್ಲ ಅಂದರೆ ಬೇಡ. ಇವಾಗ ಆ ಖಾರನ ಹಾಕ್ತಾಯಿದ್ದೀನಿ.
ಇವಾಗ ನೋಡಿ, ನಾನು ಖಾರ ಹಾಕಿಬಿಟ್ಟು ಅದಕ್ಕೆ ಕೆಸುವಿನ ಸೊಪ್ಪನ್ನು ಸಹ ಹಾಕಿ ಎಲ್ಲ ಕ್ಲೀನಾಗಿ ತಿರುಗ್ತಾ ಇದ್ದೀನಿ. ಎಷ್ಟಾಯಿತು ನೋಡಿ, ಸಾಂಬಾರು ಇಷ್ಟೇ ಆಗಿದ್ದು. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮಿಶ್ರಣ ಮಾಡಿ ಚೆನ್ನಾಗಿ. ನಾನು ಒಂದು ಸ್ವಲ್ಪ ಆಯಿತು ನಮಗೆ, ಇದು 2 ದಿನ ಬರುತ್ತೆ. ನಮ್ಮನೇಲಿ ಅತಿ ಹೆಚ್ಚಾಗಿ ಕೆಸುವಿನ ಸೊಪ್ಪನ್ನ ತಿನ್ನೋರು ಯಾರೂ ಇಲ್ಲ. ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ಕೊತೀವಿ. ಇವಾಗ ಅಲ್ಲಿ ಇಟ್ಕೊಂಡಿದ್ನಲ್ಲ ಹುಳಿ, ಅದನ್ನು ಹಾಕಿದ್ದೀನಿ. ನಿಂಬೆ ಹಣ್ಣನ್ನು ಅದಷ್ಟು ಬೇಕಾಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಬಾಯಿ ಕಡ್ತಾ ಬರುತ್ತೆ, ಅದಕ್ಕೋಸ್ಕರ ಅಷ್ಟು ಹುಳಿನ ಹಾಕಿದ್ದೀನಿ. ಕೆಲವರು ಇದಕ್ಕೆ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾರೆ. ನಾನು ನಮ್ಮನೆಯಲ್ಲೇ ಬೆಳೆದಂತಹ ನಿಂಬೆಹಣ್ಣು ಇತ್ತಲ್ವಾ, ಅದಕ್ಕೋಸ್ಕರ ನಾನು ಹುಣಸೆಹಣ್ಣು ಇದ್ರೂ ಯೂಸ್ ಮಾಡಲಿಲ್ಲ. ಬೇಕು ಅಂದರೆ ಹುಣಸೆಹಣ್ಣು ಸಹ ಹಾಕೋಬೋದು. ಈ ನಿಂಬೆಹಣ್ಣು ಇಲ್ಲದ ಅಂಥವರು ಸ್ವಲ್ಪ ಹುಣಸೆ ಹಣ್ಣನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅದು ಸ್ವಲ್ಪ ಕುದೀಲಿ ನೋಡಿ, ಕುದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಅದು ಕುದ್ದಾದಮೇಲೆ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಅಲ್ವಾ, ಸ್ವಲ್ಪ ನೀರು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನೀರನ್ನು ಯೂಸ್ ಮಾಡಿ ಹೀಗೆ ಚೆನ್ನಾಗಿ ಕುದಿ ಬರುತ್ತೆ. ಕುದಿ ಬಂದಮೇಲೆ ಇದು ಆರಿದ್ರೇ ಟೇಸ್ಟು, ಬಿಸಿ ಬಿಸಿ ತಿನ್ನೋದಕ್ಕಿಂತ ಆರಬೇಕು. ಹೇಗೆ ಕಾಣ್ತಾ ಇದೆ ನೋಡಿ ನನ್ನ ಕೆಸುವಿನ ಸೊಪ್ಪಿನ ಸಾಂಬಾರು. ನಿಮಗೆಲ್ಲ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ನೋಡಿ ರೆಡಿಯಾಗಿದೆ. ನಾನು ಇದನ್ನು ತಿಂದುಬಿಟ್ಟು ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ. ನೀವು ಒಮ್ಮೆ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ನೋಡಿ. ನಾನು ಇದನ್ನು ರೈಸ್ ಜೊತೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ರೊಟ್ಟಿ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿಂತೀನಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಾಗಿರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.